ಇನ್ನು ಸರ್ಕಾರಿ ಉದ್ಯೋಗ ಕೊಡಿಸುವುದಾಗಿ ಸರ್ಕಾರಿ ಅಧಿಕಾರಿಯಿಂದಲೇ ವಂಚನೆ ನಡೆದಿರುವಂತಹ ಘಟನೆ ನಡೆದಿದೆ. ಸಿಐಡಿಯ ಸೆಕ್ಷನ್ ಸೂಪರಿಂಟೆಂಡೆಂಟ್ ಸೇರಿದಂತೆ ಇಬ್ಬರ ಬಂಧನ ಆಗಿದೆ. ವಿಜಯನಗರ ಠಾಣಾ ಪೊಲೀಸರಿಂದ ಆರೋಪಿಗಳ ಅರೆಸ್ಟ್ ಆಗಿದೆ. ಬೆಂಗಳೂರಿನ ಸಿಐಡಿ ಘಟಕದ ಅನಿತಾ ಬಿಎಸ್ ರಾಮಚಂದ್ರ ಭಟ್ ಇವರಿಬ್ಬರು ಕೂಡ ಬಂಧನಕ್ಕೆ ಒಳಗಾಗಿರುವಂತವರು. ವಿಜಯನಗರ ಠಾಣಾ ಪೊಲೀಸರು ಇವರಿಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಬೆಂಗಳೂರಿನ ಸಿಐಡಿ ಘಟಕದ ಅನಿತಾ ಬಿಎಸ್ ರಾಮಚಂದ್ರ ಭಟ್ ಇವರಿಬ್ಬರನ್ನು ಅರೆಸ್ಟ್ ಮಾಡಿದ್ದಾರೆ. ಚಿಕ್ಕಮಗಳೂರಿನ ಸುನಿಲ್ ಎಂಬುವವರಿಗೆ ಇಬ್ರು ಕೂಡ ಆರೋ ಆರೋಪಿಗಳೇನಿದ್ದಾರೆ ವಂಚನೆ ಮಾಡಿದ್ರು. ಆ ನಿಟ್ಟಿನಲ್ಲಿ ಪೊಲೀಸರು ಇವರಿಬ್ಬರನ್ನು ಕೂಡ ಈಗ ಅರೆಸ್ಟ್ ಮಾಡಿದ್ದಾರೆ. ಕೆಪಿಎಸ್ಸಿ ಮೂಲಕ ಪಿಡಬ್ಲ್ಯೂಡಿ ಇಲಾಖೆಯಲ್ಲಿ ಹುದ್ದೆ ಕೊಡಿಸ್ತೀನಿ ಅಂತ ನಂಬಿಸಿದ್ರು ಅನಿತಾ. ಇದಕ್ಕಾಗಿ ಹಂತ ಹಂತವಾಗಿ ನಲವತ್ತು ಲಕ್ಷ ರೂಪಾಯಿ ಹಣವನ್ನ ಪಡ್ಕೊಂಡಿದ್ರಂತೆ. ಇತ್ತ ಹಣವೂ ಇಲ್ಲ, ಅತ್ತ ಕೆಲ್ಸಾನೂ ಇಲ್ಲ. ಹೀಗಾಗಿ ಸುನಿಲ್ ಎನ್ನುವರು ವಂಚನೆಗೊಳಗಾಗಿರುವಂತವ್ರು ನೊಂದ್ಕೊಂಡಿದ್ರು. ಹಣ ಹಿಂತಿರುಗಿಸುವಂತೆ ಕೇಳಿದಾಗ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದರಿಕೆ ಹಾಕಿದ್ದಾರೆ. ಈ ಬಗ್ಗೆ ವಿಜಯನಗರ ಠಾಣೆಗೆ ಸುನಿಲ್ ದೂರನ್ನ ಕೊಟ್ಟಿದ್ರು. ಆ ದೂರಿನ ಮೇರೆಗೆ ಈಗ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಇಬ್ಬರು ಆರೋಪಿಗಳನ್ನ ಕೂಡ ಪೊಲೀಸರು ಬಂಧನ ಮಾಡಿದ್ದಾರೆ. ಅನಿತಾ ಹಾಗೂ ರಾಮಚಂದ್ರ ಭಟ್ ಇವರಿಬ್ಬರನ್ನು ಕೂಡ ಪೊಲೀಸರು ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಇಬ್ರು ಕೂಡ ವಂಚನೆ ಮಾಡಿದ್ರು ಸುನಿಲ್ ಎಂಬುವವರಿಗೆ. ಹಂತ ಹಂತವಾಗಿ ಹಣವನ್ನ ಕೂಡ ಪಡ್ಕೊಂಡಿದ್ರು. ಸುಮಾರು ನಲವತ್ತು ಲಕ್ಷ ರೂಪಾಯಿಯನ್ನ ವಂಚನೆ ಮಾಡಿದ್ದಾರೆ ಎನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಬೆಂಗಳೂರಿನ ವಿಜಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಸುನಿಲ್ ಅನ್ನುವರು ಅಂದ್ರೆ ವಂಚನೆಗೆ ಒಳಗಾಗಿರುವಂತವರು ದೂರನ್ನ ದಾಖಲು ಮಾಡಿದ್ದಾರೆ. ಸರ್ಕಾರಿ ಉದ್ಯೋಗವನ್ನ ಕೊಡಿಸ್ತೀನಿ ಅಂತ ಸರ್ಕಾರಿ ಅಧಿಕಾರಿಗಳೇ ವಂಚನೆ ಮಾಡಿರುವಂತ ಘಟನೆ ಇದು.